Hey guys, good morning to all. ಎಲ್ರಿಗೂ ಶುಭ ಮುಂಜಾನೆ ಆಗಲಿ. ಈ ದಿನದ ಸ್ಪೆಷಲ್ ಡೇ ಆಗಿದೆ. ಯಾಕಂದರೆ ನಾವು ಈಗ ನೋಡಿ, ನಮ್ಮ ಟೋಳಿಯ ಜನರು ಮತ್ತು ಸುತ್ತಮುತ್ತಲು ಈಗ ಆದಿವಾಸಿ ಅವತಾರ ಥರ ಈಗ ಗೆಟಪ್ ಮಾಡ್ತೀವಿ. ಮತ್ತು ನೀವು ವಿಡಿಯೋ ಕೊನೆವರೆಗೂ ನೋಡಿ, ಮಿಸ್ ಮಾಡಬೇಡಿ ಗೈಸ್.
ಇವ್ನ ಹಚ್ಚಿಲ್ಲ ಅಂದ್ರೆ ಇವತ್ತು ನಾವು ನೋಡ್ರಿ, ಮತ್ತೆ ಅದು ನಿಮ್ಮ ಮೇಲೆ.
ಈಗ ನಾವು ವಿಧಾನಸೌಧ ಕಡೆ ನಾವು ಈಗ ಪಯಣ ಈಗ ಸ್ಟಾರ್ಟ್ ಆಗಿದೆ ಈಗ. ಮತ್ತೆ ನಮ್ಮ ಹೆಚ್ಚು ಜನರಿಗೆ ತೋರಿಸ್ತೀನಿ. ಮತ್ತೆ ಆದಿವಾಸಿ ಇರೋ ರೀತಿ ಮತ್ತೆ ನಡವಳಿಕೆ, ಅವ್ರ ಕ್ರಿಯೆ, ಮಾತಾಡುವ ರಿಯಾಕ್ಷನ್ ಈಗ ಎಲ್ಲ ವಿಡಿಯೋದಲ್ಲಿ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಮತ್ತೆ ನೋಡಿ, ನಮ್ಮ ಟೋಳಿಯಲ್ಲಿ ಮೆಂಬರ್ ಕೂಡ ಇಲ್ಲಿ ಇದ್ದಾರೆ. ಅವರು ರೆಡಿ ಆದ್ರೆ ಮಾತ್ರ ಹೆಚ್ಚು ಜನರು ರೆಡಿ ಆಗೋಕೆ ಸಾಧ್ಯ ಇದೆ.
ಓಕೆ, ಓಕೆ.
ಆದಿವಾಸಿ ಡ್ರೆಸ್ ನೋಡ್ರಿ ಹೇಗಿದೆ. ಯಾಕಂದ್ರೆ ನಮ್ಮ ಆದಿವಾಸಿ ಜನಾಂಗ ನಮ್ಮ ಅಪ್ಪಾಜಿ ಮತ್ತೆ ನಮ್ಮ ಅಜ್ಜ ಅಜ್ಜಿ ಅವ್ರ ಪೂರ್ವಜ ಇದ್ದಂತ ಇದೇ ರೀತಿಯಾಗಿ ಇದ್ದಿದ್ರು. ಯಾಕಂದ್ರೆ ನಾವು ಮೊದಲು ಕಾಡಲ್ಲಿ ಇರುವಂತ ನಮ್ಮ ಜನ ಆಗಿದ್ರು ಮೊದಲು. ಈಗ ನೋಡಿ, ನಮ್ಮ ಡ್ರೆಸ್ ನೋಡಿ, ಗೆಟಪ್ ನೋಡಿ, ಮತ್ತೆ ಹೀಗೆ ನಾವು ಆದಿವಾಸಿ ಅಂತ ಇದೇ ಥರ ಕಾಣೋದು. ಅದೇ ರೀತಿಯಾಗಿ ನಮ್ಮ ಕುಟುಂಬ ಇದನ್ನು ತೋರಿಸ್ತೀನಿ. ಮತ್ತೆ ಆ ಕುಟುಂಬ ಎಲ್ಲ ಮುಂದೆ ಹೋಗಿದ್ದಾರೆ. ಪೂರ್ವಜರು ಅಂದ್ರೆ ನಾವು ಈ ಮುಖ್ಯವಾಗಿ ನಾವು ರಾಜಸ್ಥಾನ, ನಮ್ಮ ಪೂರ್ವಜರು ರಾಜಸ್ಥಾನದಿಂದ ಕರ್ನಾಟಕದಿಂದ ಬಂದಿದ್ದಾರೆ.
ಆದಿವಾಸಿ.
ಯಾಕಂದ್ರೆ ನಾವು ಆದಿವಾಸಿ ಜನಾಂಗಗಳು. ನಮ್ಮ ಅಪ್ಪಾಜಿ, ನಮ್ಮ ಅಪ್ಪಾಜಿಗಿಂತ ಅವ್ರ ತಾತ ಮುತ್ತಾತಿಗಿಂತ ಮಾಡೋ ರೀತಿಯಾಗಿ ನೋಡ್ರಿ, ಇದೇ ರೀತಿಯಾಗಿ ನಾವು ಆದಿವಾಸಿ ಜನ ಹೇಗಿರ್ತಾರೆ ನಮ್ಮ ಕರ್ನಾಟಕದಲ್ಲಿ ಅಂದ್ರೆ ನಾವು ಖಾನಾಪುರದಲ್ಲಿ ಇಲ್ಲಿ ಇದ್ದೀವಿ. ಸರ್ಕಾರದಿಂದ ನಾವು ಮನವಿ ಮಾಡ್ಕೊಳ್ತೀವಿ. ಯಾಕಂದ್ರೆ ನಮ್ಮ ಮಕ್ಕಳು ಇದ್ದಾವೆ, ಪರಿವಾರ ಇದ್ದಾವೆ. ನಾವು ನೋಡಿ, ದೊಡ್ಡವರಿಂದ ಚಿಕ್ಕವ್ರ ತನಕ ಇಲ್ಲಿ ಹೋರಾಟ ಮಾಡ್ತಿದ್ವಿ. ನಮಗೆ ಕರ್ನಾಟಕ ಸರ್ಕಾರದಿಂದ ಖಂಡಿತವಾಗಿ ನಮ್ಗೆ ಜಾಗ ಬೇಕು ಅಂತ ನಾವು ಕಳಕಳವಾಗಿ ನಿಮಗೆ ವಿನಂತಿ ಮಾಡಿಕೊಳ್ತೀನಿ.
ನಾವು ಆದಿವಾಸಿ ಸರ್ಕಾರದಿಂದ ನಮಗೆ ಜಾಗ ಸಿಗಲೇಬೇಕು. ನಾವು ಇಲ್ಲಿ
ಕಾಡು ಬಿಟ್ಟು ನಾಡಿಗೆ ಬಂದಿರೋ ನೀವೇ ಸರ್ಕಾರದವರೇ ಸಹಾಯ ಮಾಡಬೇಕೆಂದು ನಮ್ಮ ವಿನಂತಿ. ನಮ್ಮ ಹೋರಾಟ ನೀವೇ ನಮ್ಮ ಮುಂದೆ ಇದ್ದು ಈ ಹೋರಾಟವನ್ನು ಸಫಲವಾಗಿ ಮಾಡಿಕೊಡ್ಬೇಕೆಂದು ನಮ್ಮ ವಿನಂತಿ, ಆದಿವಾಸಿಯವರ ವಿನಂತಿ.
ಎಲ್ಲರ ಕಿವಿಗಳಿಗೆ ಬೀಳಲಿ ನಮ್ಮ ಹೋರಾಟ. ಧನ್ಯವಾದಗಳು.
ಬೋಲ ತಗೋ. ನೀನ್ ಮಾತಾಡಪ್ಪ.
ನಾನು ಮಾತಾಡೋದಂದ್ರೆ ನಮ್ಮ ಹೋರಾಟಕ್ಕೆ ಒಂದು ನ್ಯಾಯ ಸಿಗಬೇಕು. ನಮ್ಮ ಹೋರಾಟಕ್ಕೆ ಒಂದು ನ್ಯಾಯ ಸಿಗಬೇಕು. ನಮ್ಮ ಹೋರಾಟಕ್ಕೆ ಒಂದು ನ್ಯಾಯ ಸಿಗಬೇಕು. ಎಲ್ರಿಗೂ ತಮಾಷೆ ಮಾಡಕ ನಮಗೆ ಗೆಟಪ್ ಹಾಕಿಲ್ಲ. ನಾವು ಇರೋ ರೀತಿಯಾಗಿ ನಾವು ಹೇಗಿರ್ತೀವೋ ಆದಿವಾಸಿ ಜನಗಳು ಅದೇ ರೀತಿಯಾಗಿ ವೇಷಭೂಷಣ ನಾವು ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆ ನಮಗೆ ಖಂಡಿತವಾಗಿ ಸರ್ಕಾರ ಕಡೆಯಿಂದ ನಮಗೆ ನ್ಯಾಯ ಸಿಗಲೇಬೇಕು. ಈ ವಿಡಿಯೋ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ.
ಜೈ ಆದಿವಾಸಿ!
ಗೌತಮ್ ಬುದ್ಧನಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ
ಜೈ! ನಮ್ ಜನ ನೋಡಿ, ಅಲ್ಲಿರುವ ಜನ ಯಾವ ರಿಯಾಕ್ಷನ್ ಮಾಡ್ತಾರೆ, ಯಾವ ರೀತಿಯಾಗಿ ನಮ್ಮ ಜೊತೆಗೆ ಮಾತಾಡ್ತಾರೆ, ಮತ್ತೆ ಯಾವ ನಮ್ ನೋಡಿ ಹೆಂಗ್ ನಗ್ತಾರೆ ಆದಿವಾಸಿ ಅಂತ ಹೇಳಿ, ಅದೇ ರೀತಿಯಾಗಿ ನಾವು ಮುಂದೆ ತೋರಿಸ್ತೀನಿ.
ನಾವು ಹೋಗ್ತಾ ಇದ್ದೀವಿ ನಮ್ಮ ಒಂದು ಫಂಕ್ಷನ್ಗೋಸ್ಕರ, ಮಿನಿಸ್ಟರ್ಗೋಸ್ಕರ, ಒಂದು ವಿನಂತಿಗೋಸ್ಕರ ಹೋಗ್ತಿದ್ದೀವಿ. ಆದರೆ ನಮಗೂ ಒಂದು ಜಾಗ ಮನೆ ಸಿಗಲಿಲ್ಲ. ಆದರೆ ಈ ವೇಷಗಳನ್ನು ನೋಡಿ ಅವ್ರು ಏನಂದಾರು.
ಸುವರ್ಣ ವಿಧಾನಸೌಧದಾಗ ಅಲ್ಲಿ ಹೋಗ್ತೀವಿ. ಮತ್ತೆ ಅಲ್ಲಿ ಇರುವ ಜನಗಳು ನಮ್ಗೆ ನೋಡಿ ಹೆಂಗ್ ಮಾತಾಡ್ತಾರೆ, ಮತ್ತೆ ನಮ್ ನೋಡಿ ಹೆಂಗ್ ವರ್ತನೆ ಮಾಡ್ತಾರೆ, ಅದೆಲ್ಲವೂ ನಿಮ್ಗೆ ತೋರಿಸ್ತೀನಿ. ಬನ್ನಿ ಮುಂದುವರಿ. ಖಾನಾಪುರ.
ಮಧ್ಯಾಹ್ನ ವೇಳೆದಲ್ಲಿ ನಾವು ಊಟ ಮಾಡ್ತೀವಿ. ಮತ್ತೆ ನಿಮ್ಮ ಟೀಮ್ ಜೊತೆಗೆ ತೋರಿಸ್ತೀನಿ ನೋಡ್ರಿ. ನೋಡಿ, ಇಲ್ಲಿ ಎಲ್ಲರೂ ಮಧ್ಯಾಹ್ನ ವೇಳೆದಲ್ಲಿ ಊಟ ಮಾಡ್ತಿದ್ದಾರೆ. ಮತ್ತೆ ಮುಂದಿನ ಗಳಿಗೆಯಲ್ಲಿ ಏನಾಗ್ತದೆ ಈಗ ತೋರಿಸ್ತೀನಿ. ಅದೇ ರೀತಿಯಾಗಿ ನೋಡಿ ಇಲ್ಲಿ. ಗೈಸ್, ಈಗ ಮೀಟಿಂಗ್ ಅಂತೇಳಿ ಬಂದಿವಿ. ಮತ್ತೆ ಮಿನಿಸ್ಟರ್ ಬಂದು ಮಾತಾಡಿದ್ರು ನೋಡಿ. ಇಲ್ಲಿಗೆ ಈ ಮೀಟಿಂಗ್ ಇಲ್ಲಿ ಎಂಡ್ ಆಗತ್ತೆ. ನಾವಿಲ್ಲಿ ಬಂದಿದ್ವಿ ಬೆಳಗಾವಿ ಸುವರ್ಣ ವಿಧಾನಸೌಧ ತನಕ. ಮತ್ತೆ ಮೀಟಿಂಗ್ ಆದವು. ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ, ಇನ್ನು ಸ್ವಲ್ಪ ದಿನಗಳ ಕಾಲ ನಿಮಗೆ ನೀವು ಇರಬೇಕು, ಮತ್ತೆ ಸರ್ಕಾರದಿಂದ ಸೌಲಭ್ಯ ಬರುತ್ತೆ ಅಂತ ಹೇಳಿದ್ರು. ಮತ್ತೆ ಅವ್ರು ಮಾಡ್ತಾರಂತ ಹೇಳಿದ್ದಾರೆ.
Hi, hi, hi.
ಎಲ್ಲರೂ ಮೀಟಿಂಗ್ ಅಂತ ಬಂದಿದ್ವಿ. ಮತ್ತೆ ಮೀಟಿಂಗ್ ಎಲ್ಲ ಮುಗೀತು. ಮತ್ತೆ ಜನ ನೋಡಿ, ಮತ್ತೆ ನಾವು ಬಾಡಿಗೆ ಮಾಡಿದ್ವು ಆಟೋ ಮೇಲೆ ಎಲ್ಲರೂ ಹೋಗ್ತಾ ಇದ್ದಾರೆ. ಹೆಂಗಿದಪ್ಪ ಮೀಟಿಂಗು? ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಓಕೆ, ಬಾಯ್ ಬಾಯ್, ಟಾಟಾ ಕರ್, ಟಾಟಾ.
ಸಬ್ಸ್ಕ್ರೈಬ್ ಮಾಡಿ.